ಇಲ್ಲ, ಒಂದು ಫೋಟೋ ಸೆಷನ್ ತಗ ಇದು ಮೊಬೈಲ್ ಸಾಮಾನು ಇಲ್ಲ.
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ಶಾಸಕರಾದಂತಹ ಕೃಷ್ಣ ನಾಯ್ಕರವರು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಮೇಲ್ವಿಚಾರಕಿಯರಿಗೆ ನೂತನವಾಗಿ ಸರ್ಕಾರದಿಂದ ಮಂಜೂರಾದಂತಹ, ಇಲಾಖೆಯಿಂದ ಮಂಜೂರಾದಂತಹ ಮೊಬೈಲ್ಗಳನ್ನು ವಿತರಿಸಿ ಮಾತನಾಡಿದರು. ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಏನು ಸೂಪರ್ವೈಸರ್ಗಳು, ಮೇಲ್ವಿಚಾರಕಿಯರು ಇಲಾಖೆಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಆನ್ಲೈನ್ ಮೂಲಕ ಮಾಡುವಂತಹ ಒಂದು ಅನುಕೂಲಕ್ಕಾಗಿ ಸರ್ಕಾರ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಮೇಲ್ವಿಚಾರಕಿಯರಿಗೆ ಮೊಬೈಲ್ ನೀಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿತ್ತು. ಈ ಹಿಂದೆ ನೀಡಿದಂತಹ ಮೊಬೈಲ್ಗಳು ಒಂದು ರೀತಿ ಕಳಪೆಯಾಗಿದ್ವು, ವರ್ಕ್ ಮಾಡಲಿಲ್ಲ ಎನ್ನುವಂತಹ ಆರೋಪಗಳು ಕೂಡ ಅಲ್ಲಲ್ಲಿ ಕೇಳಿ ಬಂದಿದ್ವು. ನೂತನವಾದಂತಹ ಒಂದು ಮೊಬೈಲ್ಗಳನ್ನು ಅಂಗನವಾಡಿ ಶಿಕ್ಷಕಿಯರು ಮತ್ತು ಮೊಲ್ ಮೇಲ್ವಿಚಾರಕಿಯರಿಗೆ ಶಾಸಕರಾದಂತಹ ಕೃಷ್ಣ ನಾಯ್ಕರವರು ಮೊಬೈಲ್ಗಳನ್ನು ವಿತರಣೆ ಮಾಡುವುದರ ಮೂಲಕ ನಾನು ನಿಮ್ಮೊಂದಿಗಿದ್ದೀನಿ, ಧೈರ್ಯಗೆಡಬೇಡಿ, ಯಾವುದೇ ಒಂದು ಸಮಸ್ಯೆ ಇದ್ದಲ್ಲಿ ನೇರವಾಗಿ ಬಂದು ನನ್ನನ್ನು ಕಂಡು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ ಎನ್ನುವಂತಹ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸವನ್ನು ಮಾಡಿದರು ಶಾಸಕರಾದಂತಹ ಕೃಷ್ಣ ನಾಯ್ಕರವರು ಅಂಗನವಾಡಿ ಶಿಕ್ಷಕಿಯರಿಗೆ. ನಿಮಗೆ ಬೇಕಾದ ಬೇಕಾದಂತಹ ಸೌಲಭ್ಯಗಳು ನನ್ನ ಕೈಲಾದ ಮಟ್ಟಿಗೆ ಮಾಡ್ತೀನಿ, ಸರ್ಕಾರದಲ್ಲಿ ಅನುದಾನ ಇಲ್ಲ, ಸರ್ಕಾರ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ, ಬಂದು ನನ್ನನ್ನು ಕಂಡ್ರಿ, ನಿಮ್ಮ ಸಮಸ್ಯೆಗೆ ನಾನು ಸದಾ ನಿಮ್ಮೊಂದಿಗಿದ್ದೇನೆ. L K G U K G L K G U K G ಸರ್ಕಾರದ ಒಂದು L K G U K G ಆರಂಭಿಸುವಂತಹ ಒಂದು ಸರ್ಕಾರದ ನೂತನ ಆದೇಶ ಏನಿದೆ, ಆ ಆದೇಶದಿಂದ ನಿಮಗೆ ತೊಂದರೆಯಾದರೆ ನಿಮ್ಮೊಂದಿಗೆ ನಾನು ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿ ಭಾಗವಹಿಸ್ತೀನಿ, ನಿಮ್ಮೊಂದಿಗೆ ನಾನು ಸದಾ ಇದ್ದೀನಿ ಎನ್ನುವಂತಹ ಮಾತನ್ನು ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಮಾಜಿ ಶಾಸಕರಾದಂತಹ ನಂದಿಹಳ್ಳಿ ಹಾಲಪ್ಪನವರು, ಪುರಸಭೆ ಮಾಜಿ ಅಧ್ಯಕ್ಷರಾದಂತಹ ಭಾರತ ಗೌಸ್ಮೋದ್ದೀನ್, ಜೆ ಡಿ ಎಸ್ ಪರಾಭವ ಅಭ್ಯರ್ಥಿ K Putresh, C D P O ರಾಮನಗೌಡ್ರು ಸೇರಿದಂತೆ ಅನೇಕರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಆ ಒಂದು ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗ, ಮೇಲ್ವಿಚಾರಕಿಯರು ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕೇಂದ್ರಗಳಿಗೆ ನನಗೆ C C T V camera ಬೇಕು. ಯಾಕಂದರೆ ಅಲ್ಲಿ ಸುರಕ್ಷತೆ ದೃಷ್ಟಿಯಿಂದ ಯಾವ ಮಗು ಬಂದು ಯಾವ ಮಗು ಹೋಗಂತೇಳಿ ನೀರಿನ ವ್ಯವಸ್ಥೆ ಬೇಕು. ಮತ್ತು ಅವರು ಕಲೀಲಿಕ್ಕೆ ಆ ಅಂಗನವಾಡಿ ಹೊರಗಡೆ ಹೊರಗಡದಲ್ಲಿ ಔಟ್ಡೋರ್ ಆಟಿಕೆಗಳು ಬರ್ತವೆ, ಅವು ಇರಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ತಂದೆ ತಾಯಿಗೆ ಮಗುನೇ ಹೇಳಬೇಕು, ನನಗೆ ಅಂಗನವಾಡಿಗೆ ಬಿಟ್ಟು ಬಾ ಅಂತೇಳಿ. ಸೊ ಆ ಸವಲತ್ತು ಕೊಡ್ಬೇಕಂತ ನಾನು ಪಟ್ಟಿ ಮಾಡ್ತೀನಿ. ಸರಿಸುಮಾರು ಇಪ್ಪತ್ತೈದು ಕೋಟಿ ನನಗೆ ಅನುದಾನ ಕೊಡಿ, ಒನ್ ಟೈಮು ನಾನು ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಅವರು ನೋಡೋಣ ಅಂತೇಳಿ ಆ ಪತ್ರ ಕೈಯಲ್ಲಿ ಇಟ್ಕೊಂಡ್ರು. ಅದ್ಮೇಲೆ ಏನು ಬರೆಯೋದು ಕೂಡ ಬರೀಲಿಲ್ಲ, ಇಟ್ಕೊಂಡ್ರು ಇದರಲ್ಲಿ ಲಿಫ್ಟಲ್ಲಿ ಹೋಗುವಾಗ. ಮತ್ತೆ ನಮ್ಮ ಜಮೀರ್ ಅಹಮದ್ ಸಾಹೇಬ್ರಿಗೆ ಹೇಳಿದೆ, ಇಲ್ಲ ವೇಟ್ ಮಾಡಿ ನೋಡೋಣ ಅಂತ ಅಂತ ಹೇಳಿದ್ದಾರೆ. ನಾನು ಹಿಂದೆ ಬಿದ್ದಿದ್ದೀನಿ. ಮೂಲಭೂತ ಸೌಕರ್ಯಗಳು ತಮಗೆ ಒನ್ ಟೈಮ್ ಕರೆದು ಇನ್ನೇನು ಮಾಡಿದ್ರೆ ನಾವು ಅನುಕೂಲ ಅಂತೇಳಿ ನಾವೆಲ್ಲರ ಜೊತೆ ಸೇರಿ ಅಂಗನವಾಡಿಗಳನ್ನು ಆ ಡೇ ಕೇರ್ ಸೆಂಟರ್ ಆಗಬಾರ್ದು, ಅದೊಂದು ಆ ಮಕ್ಕಳ ಭವಿಷ್ಯದ ಅದೊಂದು ಬುನಾದಿ ಆಗಬೇಕು, ಅಡಿಪಾಯ ಆಗಬೇಕು ಅಂತೇಳಿ ಹೇಳ್ತಾ, ಇವತ್ತು ಕೇಂದ್ರ ಸರ್ಕಾರದವರು ಅವರು ಈ ದೇಶ ಮೇಲೆ ಇಟ್ಟಿರೋದ ಕಾಳಜಿ, ಆಮೇಲೆ ನಮ್ಮ ಅಂಗನವಾಡಿಗಳು ಅಂದರೆ ಆ ಮಹತ್ವ ಏನಿದೆ ಅಂತೇಳಿ ಅವರು ಕೂಡ ಅವರಿಗೆ ಗೊತ್ತಿದ್ರಿಂದ ಇವತ್ತು ಮೊಬೈಲ್ಗಳನ್ನ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಕೂಡ ಮೊನ್ನೆ ನಾನು ತಾವು ಇಲ್ಲಿಂದ ನಾನು ತಮ್ಮ ಆಹಾರ ಸ್ವೀಕಾರ ಆದ್ಮೇಲೆ ನಾನು ಹೋಗಿದ್ದಾಗ ಅದೇ ನಾನು ಡಿಸ್ಕಷನ್ ಮಾಡಿದೆ ನಿಮ್ಮ ಸೆಕ್ರೆಟರಿ ಹತ್ರ. ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಅಂತ ಇಟ್ಕೊಂಡು ಹತ್ತನೇ ಕ್ಲಾಸ್ವರೆಗೆ ಏನು ಮೂಲಭೂತ ಸೌಕರ್ಯ ಕೊಡಬೇಕು ಅದನ್ನು ಫಸ್ಟ್ ಕೊಡಿ. ತಾವು L K G U K G ಕಡೆ ಕಾನ್ಸಂಟ್ರೇಷನ್ ಕೊಡಬೇಡಿ. ಫಸ್ಟ್ ಇದೇ ಇನ್ನೂರಿಗೆ ನೀವು ಸಮಗ್ರವಾಗಿ ಕೊಡಕ್ ಆಗ್ತಾ ಇಲ್ಲ, ನೀವು ಯಾಕೆ L K G U K ಆ L K G U K ಜಿಗೆ ಇದ್ದಾರೆ ನಮ್ಮ ಅಂಗನವಾಡಿಗಳು ಅಲ್ಲಿದ್ದಾರೆ, ಅವ್ರು ಮಾಡ್ತಾರೆ. ನೀವು ಇದ್ದಿದ್ದ ಫಂಡ್, ಆ ಫಂಡ್ ಅನ್ನು ತಗೊಂಡೋಗಿ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೆ ಮಾಡಿ. ಇವತ್ತು ಶಾಲಾ ಕಾಲೇಜುಗಳು ಒಂದು ಕೂಡ ಅಲ್ಲಿ ಕುತ್ಕೊಂಡು ಪಾಠ ಕೇಳೋ ಅಷ್ಟೊಂದು ಏನದು ಆ ಮಳೆ ಬಂತಂದ್ರೆ ಎಲ್ಲ ಕಡೆ ಸೋರ್ತಾ ಇದಾವೆ, ಸುಣ್ಣ ಇಲ್ಲ ಬಣ್ಣ ಇಲ್ಲ, ಎಲ್ಲಿ ತಲೆ ಮೇಲೆ ಬೀಳ್ತೈತೆ ಅಂತ ನನಗೆ ಭಯ ಆಗ್ತಾ ಇದೆ. ಆ ತರ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಶಾಲಾ ಕಟ್ಟಡಗಳಿದಾವೆ. ನಮ್ಮ ಬಡ ಮಕ್ಕಳು ಹುಡುಗರು ಹೋಗಿ ಬಡ ಮಕ್ಕಳು ಹೋಗಿ ಅವರು ಅಲ್ಲಿ ಹೋಗಿ ಆ ಟಾಯ್ಲೆಟ್ ಕ್ಲೀನ್ ಮಾಡ್ಬೇಕು, ಅಲ್ಲಿ ಹೋಗಿ ಕಸ ಗುಡಿಸ್ಬೇಕು. ಆ ದುಡ್ಡನ್ನು ಅಲ್ಲಿ ಇನ್ಕ್ರೀಸ್ ಮಾಡಿ. ಅದಾಗ ಮೊನ್ನೆ ಎಂಬತ್ತು ಕೋಟಿಯಿಂದ ಇನ್ನೂರು ಕೋಟಿ ಈ ಶಾಲೆಗಳ ಟಾಯ್ಲೆಟ್ ನಿರ್ವಹಣೆಗೆ ಇನ್ಕ್ರೀಸ್ ಆಗಿದೆ ಅಂದ್ರೆ ಅದು ನನ್ನ ಒತ್ತಡ. ಆ ಇನ್ನೂರು ಕೋಟಿ ಇನ್ನೂರು ಕೋಟಿಯಲ್ಲಿ ಅವರು ಈಗ ಪ್ಲಾನ್ ಮಾಡ್ತಿದ್ದಾರೆ. ನಾನು ಅವ್ರಿಗೆ ಏನು ಸಜೆಷನ್ ಕೊಟ್ಟಿದ್ದೀನಿ, ಈಗ ವರ್ಷಕ್ಕೆ ಹನ್ನೆರಡು ಸಾವಿರ ಸಿಗ್ಬೋದು ಒಂದು ಶಾಲೆಗೆ, ಅಥವಾ ಹದಿನಾರು ಸಾವಿರ ಸಿಗ್ಬೋದು, ಆ ಡಿಪೆಂಡ್ ಅಪಾನ್ ಸ್ಟ್ರೆಂತ್. ಈಗ ಹದಿನಾರು ಸಾವಿರ ಹನ್ನೆರಡು ಸಾವಿರ ಒಂದು ವರ್ಷಕ್ಕೆ ಒಬ್ಬ ವ್ಯಕ್ತಿ ಅಲ್ಲಿ ಬಂದು ಆ ಟಾಯ್ಲೆಟ್ ಮೇಂಟೈನ್ ಮಾಡೋಕ್ಕಂತೂ ಅಸಾಧ್ಯ. ಅದಕ್ಕೆ ನಾನೇನು ಹೇಳಿದೆ, ಒಂದು ಪಂಚಾಯತಿ ಅಡಿಯಲ್ಲಿ ಎಷ್ಟು ಈ ಥರ ಶಾಲಾ ಕಾಲೇಜ್ ಬರ್ತವೆ ಅವೆಲ್ಲ ದುಡ್ಡು ಕಲೆಕ್ಟ್ ಮಾಡಿ ತಿಂಗಳಿಗೆ ಆರು ಸಾವಿರನೋ ಹತ್ತು ಸಾವಿರ ಅಂತೇಳಿ ಪಂಚಾಯತಿ ವತಿಯಿಂದಲೇ ಒಬ್ಬ ಕ್ಲೀನ್ ಮಾಡೋನಿಗಿಟ್ಟು ಒಂದು ಬೈಕ್ ಸೈಕಲ್ ಮೋಟ್ರ್ ಹಾಕಿ ಅವನು ಒಂದು ದಿನದಾಗ ಐದೇನು ಆರು ಶಾಲೆ ಬರ್ತವೆ, ಮಧ್ಯಾಹ್ನ ಒಳಗಡೆ ಕ್ಲೀನ್ ಮಾಡಿ ಬಂದ್ಬಿಡ್ತಾವೆ. ಮತ್ತೆ ಮರುದಿನ ಮತ್ತೆ ಮಧ್ಯಾಹ್ನ ಒಳಗಡೆ ಎವ್ರಿ ಡೇ ಈ ಥರ ಮಾಡಿ ಅವ್ರು ತಿಂಗಳಿಗೆ ಆರು ಎಂಟು ಸಾವಿರ ಈ ಥರ ಫಿಕ್ಸ್ ಮಾಡಿದ್ರೆ ಅನುಕೂಲ ಅಂತ ಹೇಳಿದ್ದೀನಿ. ಅದೇ ಥರ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನನ್ನ ನಿರಂತರ ಹೋರಾಟ ಮಕ್ಕಳ ಭವಿಷ್ಯಕ್ಕೋಸ್ಕರ, ಆಮೇಲೆ ತಮ್ಮ ಸಹಕಾರ ನನಗೆ ಬೇಕು, ಯಾಕಂದ್ರೆ ನಾನು ಒಬ್ಬನಿಂದ ಏನು ಮಾಡೋಕ್ಕೆ ಅಸಾಧ್ಯ. ಏನು ಸವಲತ್ತು ಬೇಕು ಅದನ್ನು ತಾವು ದಯಮಾಡಿ ನಿಮ್ಮ ತಮ್ಮನೋ ಅಣ್ಣ ಅಂತ ನೇರವಾಗಿ ನನ್ನ ಹತ್ರ ಚರ್ಚೆ ಮಾಡಿ ನನ್ನ ಕೈಯಿಂದ ಏನು ಅದನ್ನು ಕೊಡಿಸೋಕೆ ಸಾಧ್ಯ ಇತ್ತು. ಯಾಕಂದ್ರೆ ನಾನು ವಿರೋಧ ಪಕ್ಷದಾಗಿದ್ದೀನಿ. ತಾವು ನೋಡ್ತಾ ಇದ್ರಿ, ಈ ಗ್ಯಾರಂಟಿಗಳ ಹಾವಳಿಯಲ್ಲಿ ಒಂದು ರೂಪಾಯಿ ಅನುದಾನ ಕೂಡ ಎಲ್ಲೂ ಬರ್ತಾ ಇಲ್ಲ, ಒಂದು ರೂಪಾಯಿ ಅನುದಾನ ಕೂಡ ಎಲ್ಲೂ ಬರ್ತಾ ಇಲ್ಲ. ನಾಳೆ ನಮ್ಮ ಅಂಗನವಾಡಿಗಳಿಗೆ ಸುಣ್ಣ ಬಣ್ಣ ಬಳೆ ಕೂಡ ಅನುದಾನ ಬರುತ್ತೋ ಇಲ್ಲ ಕೂಡ ಭಯ ಇದೆ. ಏನು ನಾವು ಕಲ್ಯಾಣ ಕರ್ನಾಟಕದಾಗ ಇದ್ದೀವಿ, ಕಲ್ಯಾಣ ಕರ್ನಾಟಕ ಭಾಗದಾಗೆ three seventy one G I ಡಿಯಲ್ಲಿ ಇಷ್ಟು ಅನುದಾನ ಕೊಡಲೇಬೇಕಂತೇಳಿ ಕಾನೂನು ಇರೋದ್ರಿಂದ ಅಲ್ಪ ಸ್ವಲ್ಪ ಬರುತ್ತೆ. ಅದನ್ನು ತಗೊಂಡು ಅದೇನು ತಾವು ಕೊಂದು ಕೊರತೆ ಇದ್ದಾವೆ ತಮ್ಮ ಅಂಗನವಾಡಿಗಳಲ್ಲಿ ತಾವುಗಳು ಹೇಳಿದ್ರೆ ಖಂಡಿತವಾಗಿ ನಾನು ಒಂದು ರೋಡ್ ಬೇಕಿದ್ರೆ ಅದನ್ನ ಬರೋ ವರ್ಷ ನಿಲ್ಲಿಸ್ತೀನಿ, ಬರೋ ವರ್ಷ ಮಾಡ್ತೀನಿ ಅಂತ ನಿಲ್ಲಿಸ್ತೀನಿ ಹೊರತು ಈ ಅಂಗನವಾಡಿ ಮತ್ತು ಶಾಲೆ ಕಾಲೇಜಿಗೆ ಬೇಕಾಗಿರೋ ಮೂಲ ಮೂಲಭೂತ ಸೌಕರ್ಯಗಳಿಗೆ ಯಾವುದೇ ರೀತಿಯ ಕಾಂಪ್ರಮೈಸ್ ಇಲ್ಲ. ಹಾಗಾಗಿ ಆ ಮಕ್ಕಳು ತಮ್ಮ ಮಕ್ಕಳು ಅಂತ ತಿಳ್ಕೊಂಡು ಆ ಮಕ್ಕಳ ಭವಿಷ್ಯಕ್ಕೋಸ್ಕರ ಆ ಬುನಾದಿಯನ್ನು ತಾವು ಅದು ಗಟ್ಟಿ ಬುನಾದಿ ಹಾಕ್ಬೇಕಂತ ನಮಗೆಲ್ಲರ ಕೈ ಮುಗಿದು ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡೋದು ತಮಗೆಲ್ಲರಿಗೂ.